ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್, ನೀವು ನೋಡ್ತಿದ್ದೀರಿ Kannada ladies tailor ಚಾನಲ್. ಇದು ಫೋರ್ ಡಾಟ್ ಬ್ಲೌಸ್ ಸೀರೀಸ್ನಲ್ಲಿ ಒಂಬತ್ತನೇ ವಿಡಿಯೋ. ನಿಮಗೆ ಇಲ್ಲಿವರೆಗೂ ಎಂಟು ವೀಡಿಯೋಸ್ ಏನಿದೆಯೋ ಇದರಲ್ಲಿ ನಿಮಗೆ back side part, front side part ಮತ್ತು ಕ್ರಾಸ್ ಬೆಲ್ಟು, ಥಿಯರಿ ಕ್ಲಾಸಸ್ ವಿಡಿಯೋ ಮತ್ತು ಪೇಪರ್ ಕಟಿಂಗು, ಫೈನಲ್ಲಾಗಿ ಲೈನಿಂಗ್ ಮೇಲೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಸಿಂಪಲ್ಲಾಗಿ ಈಸಿಯಾಗಿ ನಿಮಗೆ ಅರ್ಥ ಆಗೋ ರೀತಿಲಿ. ಈಗ ಈ ವಿಡಿಯೋದಲ್ಲಿ ಲಾಸ್ಟು ಈ ಫೋರ್ ಡಾಟ್ ಬ್ಲೌಸ್ ಸೀರೀಸ್ನಲ್ಲಿ ನಿಮಗೆ ಕಟಿಂಗಲ್ಲಿ ಸ್ಲೀವ್ಸ್ ಇದೆ. ಈಗ ನಿಮಗೆ ಈ ವಿಡಿಯೋದಲ್ಲಿ ಸ್ಲೀವ್ಸ್ದು ಥಿಯರಿ ಕ್ಲಾಸಸ್ ವಿಡಿಯೋದಲ್ಲಿ ಯಾವ್ಯಾವ ಮೆಜರ್ಮೆಂಟ್ಸ್ ಬರುತ್ತೆ, ಎಲ್ಲಿ ಯಾವ ಮೆಜರ್ಮೆಂಟ್ಸ್ ಬರುತ್ತೆ ಅನ್ನೋದು ಪಾಯಿಂಟ್ ಟು ಪಾಯಿಂಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಡಯಾಗ್ರಾಮಲ್ಲಿ ನಿಮಗೆ ಇಮೇಜ್ ಬರೆದಿರ್ತೀನಿ, ಅದರಲ್ಲಿ ಯಾವ ರೀತಿ ಇರುತ್ತೆ ನಾವು ಮಾರ್ಕಿಂಗ್ ಮಾಡಿದಾಗ ಅನ್ನೋದು ನಿಮಗೆ ಬೋರ್ಡ್ ಮೇಲೆ ಬರೆದು ಅದರ ಪ್ರಕಾರ ನಿಮಗೆ back side part, front side part ಯಾವ ರೀತಿ ಆದರೆ ಎಕ್ಸ್ಪ್ಲೇನ್ ಮಾಡಿದ್ದೀನೋ ಪಾಯಿಂಟ್ ಟು ಪಾಯಿಂಟು ಸ್ಲೀವ್ಸು ಅದೇ ರೀತಿ ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬ ಜನಕ್ಕೆ ಸ್ಲೀವ್ಸ್ನಲ್ಲಿ ಆರ್ಮೋಲ್ ಶೇಪ್ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು ತುಂಬ ಪ್ರಾಬ್ಲಮ್ಮು. ಈಗ ನೀವು ಈ ಒಂದು ಮೂರು ವೀಡಿಯೋಸ್ನ ಫಾಲೋ ಮಾಡಿ ಸಾಕು, ನೀವು ಸ್ಲೀವ್ಸ್ನ ಪರ್ಫೆಕ್ಟಾಗಿ ಯಾವ ರೀತಿ ಕಟ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ವಿಡಿಯೋನು ನಿಮಗೆ ತುಂಬಾ ಇಂಪಾರ್ಟೆಂಟು. ಸ್ಲೀವ್ಸು ನಮಗೆ ಮೋಸ್ಟ್ ಇಂಪಾರ್ಟೆಂಟು. ತುಂಬ ಜನ ಹೊಸದಾಗಿ ಕಲಿಯೋರಿಗೆ ಸ್ಲೀವ್ಸ್ನಲ್ಲೇ ತುಂಬ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಈ ಸ್ಲೀವ್ಸ್ನಲ್ಲಿ ಲೆಂತು ಮತ್ತು ಲೂಸು, ಆರ್ಮೋಲ್ ರೌಂಡಿಂಗು, ಆರ್ಮೋಲ್ ರೌಂಡ್ ಡೌನಿಂಗು ಮತ್ತು ಆರ್ಮೋಲ್ ಶೇಪ್ ಇವು ತುಂಬ ಇಂಪಾರ್ಟೆಂಟು. ತುಂಬ ಜನ ಅಂದಾಜು ಮೇಲೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತಾ ಇರ್ತಾರೆ, ಆ ರೀತಿ ಮಾಡಬಾರ್ದು. ನಮ್ಗೆ ಅಳತೆ ಬ್ಲೌಸ್ ಕೊಟ್ಟರು ಬಾಡಿ ಮೆಜರ್ಮೆಂಟ್ ಇದ್ರೂ ಅದಕ್ಕೆ ಒಂದು ಫಾರ್ಮುಲಾ ಪ್ರಕಾರ ಒಂದು ಮೆಥಡ್ನಲ್ಲಿ ಒಂದು ಪಾಯಿಂಟ್ ಟು ಪಾಯಿಂಟ್ ನಾವು ಅದನ್ನು ಮಾರ್ಕ್ ಮಾಡಿ ಕಟ್ ಮಾಡಬೇಕು. ಆ ರೀತಿ ಮಾಡಿದರೆ ಸ್ಲೀವ್ಸ್ ಪರ್ಫೆಕ್ಟಾಗಿ ನಾವು ಕಟ್ ಮಾಡ್ತೀವಿ. ಅದು ಸ್ಟಿಚ್ ಮಾಡಿದಾಗೂ ನಮಗೆ ಆರ್ಮೋಲ್ ರಿಂಕಲ್ಸು, ಶೋಲ್ಡರ್ ಡ್ರಾಪ್ ಯಾವುದು ಬರದೇ ಇರೋ ರೀತಿಲಿ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಕೂರುತ್ತೆ. ಕಂಪ್ಲೀಟ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸ್ದಾಗಿ ಈ ಚಾನಲ್ನ ನೋಡ್ತಾ ಇದ್ದರೆ, ಹೊಸ್ದಾಗಿ ಈ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಇದು ಹೊಸ ಚಾನಲ್ಲು, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಆನ್ ಮಾಡಿ ಇಟ್ಕೊಳ್ಳಿ. ಹೊಸ ಚಾನಲ್ ಆಗಿರೋದ್ರಿಂದ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡು ಅದರಲ್ಲಿ ಆಲ್ ನೋಟಿಫಿಕೇಷನ್ ಅಂತ ಇರುತ್ತೆ, ಆ ಆಪ್ಷನ್ನ ಆನ್ ಮಾಡಿಕೊಂಡ್ರೆ ಮಾತ್ರನೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಹೊಸ ಚಾನಲ್ ಆಗಿ ಆಗಿರೋದ್ರಿಂದ ನೀವು ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ ಐಕಾನ್ ಆನ್ ಮಾಡಿ ಆಲ್ ನೋಟಿಫಿಕೇಷನ್ ಅನ್ನೋ ಆಪ್ಷನ್ನ ಆನ್ ಮಾಡಿ ಇಟ್ಕೊಳ್ಳಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ಯೂಟ್ಯೂಬ್ ಕಡೆಯಿಂದ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ನಮ್ಗೆ ಇಂಪಾರ್ಟೆಂಟಾಗಿ ನಾಲ್ಕು ಮೆಜರ್ಮೆಂಟ್ಸ್ ಬೇಕಾಗುತ್ತೆ. ಮತ್ತು ಈಗ ಇಲ್ಲಿ ನಿಮಗೆ ಒಂದು, ಎರಡು, ಮೂರು ಅಂತ ಪಾಯಿಂಟ್ಸ್ ಮಾಡಿದ್ದೀನಲ್ವ, ಈ ರೀತಿ ಒಂದು ಏಳು ಪಾಯಿಂಟ್ಸ್ ಇರುತ್ತೆ, ಓಕೆನಾ. ಮಾರ್ಕಿಂಗ್ ಮಾಡೋದಕ್ಕೆ ಮೇನಾಗಿ ಮೆಜರ್ಮೆಂಟ್ ನೋಡಿಕೊಂಡ್ರೆ ಫಸ್ಟು ಸ್ಲೀವ್ ಲೆಂತು, ತೋಳಿನ ಉದ್ದ ಬೇಕಾಗುತ್ತೆ. ಮತ್ತು ಸ್ಲೀವ್ ಲೂಸು, ತೋಳಿನ ಲೂಸು, ಹಾರ್ಮೋಲ್ ಡೌನಿಂಗು ಅಂದರೆ ಈ ಹಾರ್ಮೋಲ್ ಡೌನಿಂಗು ಇದು ನಮಗೆ ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡ್ರೆ ಅದು ಫಾರ್ಮುಲಾ ಪ್ರಕಾರ ನಾವು ಮಾರ್ಕ್ ಮಾಡಿ ಕಟ್ ಮಾಡ್ತೀವಿ. ಇಲ್ಲಾಂದರೆ ಬಾಡಿ ಮೆಜರ್ಮೆಂಟ್ ಇಲ್ಲ, ಅಳತೆ ಬ್ಲೌಸ್ ಅಂದರೆ ಅದು ಅಳತೆ ಬ್ಲೌಸಲ್ಲಿ ನಮಗೆ ಸಿಗುತ್ತೆ. ಅದು ನಿಮಗೆ ಪೇಪರ್ ಕಟಿಂಗ್ ಇಲ್ಲ ಲೈನಿಂಗ್ ಕಟಿಂಗ್ ಮಾಡ್ತೀನಲ್ವ, ಆ ಎರಡರಲ್ಲೂ ಈ ಆರ್ಮೋಲ್ ಡೌನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದೊಂದು ಮೆಜರ್ಮೆಂಟ್ ಕಂಪಲ್ಸರಿ ಬೇಕಾಗುತ್ತೆ. ಮತ್ತು ಹಾರ್ಮೋಲ್ ರೌಂಡಿಂಗ್ ಅಂದರೆ ಕಂಕುಳದ ಸುತ್ತಳತೆ. ಈ ನಾಲ್ಕು ಮೆಜರ್ಮೆಂಟು ಮೇನ್ ಇಂಪಾರ್ಟೆಂಟ್, ಓಕೆನಾ. ಈ ನಾಲ್ಕು ಮೆಜರ್ಮೆಂಟ್ ಇದ್ದರೆ ಸಾಕಾಗುತ್ತೆ. ಈಗ ನೋಡಿ, ಸ್ಲೀವ್ಸು ಡಯಾಗ್ರಾಮ್ ಈ ರೀತಿ ಕಾಣಿಸುತ್ತೆ.
ಇದು ನಾವು ಕಟಿಂಗ್ ಮಾಡಬೇಕಾದ್ರೆ ನಾಲ್ಕು ಫೋಲ್ಡ್ ಮಾಡ್ಕೊಂಡಿರ್ತೀವಿ ಲೈನಿಂಗು. ನಾಲ್ಕು ಫೋಲ್ಡ್ ಮಾಡಿಕೊಂಡಾಗ ಈ ಕಡೆ ಸೈಡ್ ನಿಮ್ಗೇನಿದು ಸ್ಟ್ರೈಟ್ ಮಾರ್ಕ್ ಕಾಣಿಸುತ್ತೆ, ಇದು ಫೋಲ್ಡಿಂಗ್ ಅಂತ ನೀವು ತಿಳ್ಕೊಳ್ಬೇಕು, ಓಕೆನಾ? ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡೆ ಕಟ್ ಮಾಡೋದು. ಮಾರ್ಕಿಂಗ್ ಇದೇ ರೀತಿ ಇರುತ್ತೆ, ಒಂದು ಸೈಡೇ ಇರುತ್ತೆ. ನಾವು ಕಟ್ ಮಾಡಿದ ನಂತರ ಇದನ್ನು ಓಪನ್ ಮಾಡಿಕೊಂಡ್ರೆ ಅದು two side, front side armhole shape, back side armhole shape two side ಆಗುತ್ತೆ. ನಾವು ಲೈನಿಂಗ್ನ ನಾಲ್ಕು ಫೋಲ್ಡ್ ಮಾಡಿ ಕಟ್ ಮಾಡಿಕೊಂಡಾಗ ಇದೇ ರೀತಿಯೇ ಕಾಣಿಸೋದು, ಓಕೆನಾ? ಇದು ಫೋಲ್ಡಿಂಗ್ ಅಂತ ತಿಳ್ಕೊಳ್ಳಿ. ಡಯಾಗ್ರಾಮ್ ಈ ರೀತಿ ಸ್ಲೀವ್ಸ್ದು ಮಾರ್ಕಿಂಗ್ ಮಾಡಿ ಮಾರ್ಕಿಂಗ್ ಮಾಡಿದಾಗ ನೋಡೋದಕ್ಕೆ ಈ ರೀತಿ ಸಿಗುತ್ತೆ. ಫಸ್ಟು ನಾವು ಲೈನಿಂಗ್ನ ನಾಲ್ಕು ಫೋಲ್ಡ್ ಮಾಡಿಕೊಂಡ ನಂತರ ಈ ಕೆಳಗಡೆ ಸೈಡು ಲೈನಿಂಗು ಕ್ರಾಸಾಗಿರುತ್ತೆ, ಸ್ಟ್ರೈಟ್ ಇರೋದಿಲ್ಲ. ಮಾರ್ಕ್ ಮಾಡಿ ಮಾರ್ಕ್ನ ಮಾಡಿಕೊಂಡು ಸ್ಟ್ರೈಟಾಗಿ ನಾವು ಕಟ್ ಮಾಡ್ಕೊಳ್ಬೇಕು ಲೈನಿಂಗ್ನ. ಈ ಮಾರ್ಕ್ ಏನು ನಿಮಗೆ ಕಾಣಿಸ್ತಾ ಇದೆಯೋ ಫಸ್ಟ್ ಕೆಳಗಡೆ ಇರುವಂಥ ಮಾರ್ಕು, ಇದು ಸ್ಟ್ರೈಟಾಗಿ ಲೈನಿಂಗ್ನ ನಾವು ಕಟ್ ಮಾಡ್ಕೊಂಡಿದ್ದೀವಿ ಅಂತ ಅರ್ಥ, ಓಕೆನಾ? ಲೈನಿಂಗ್ ಫಸ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಇದಾದ ನಂತರ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಲೈನಿಂಗ್ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಅದಾದ ನಂತರ ಫಸ್ಟ್ ಪಾಯಿಂಟು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈ ಅರ್ಧ ಇಂಚ್ ಮಾರ್ಕ್ ಏನಿದೆಯೋ ಈ ಅರ್ಧ ಇಂಚ್ ಮಾರ್ಕ್, ಈ ಮಾರ್ಕಿಂದ ಮೇಲೆ ಸ್ಲೀವ್ನ ಉದ್ದ ಎಷ್ಟು ಇಂಚ್ ಇರುತ್ತೋ ಅಷ್ಟು ಇಂಚು. ಇದು ನಿಮಗೆ ನಾಲ್ಕು ಇಂಚ್ ಇರ್ಬೋದು, ಐದು ಇರ್ಬೋದು, ಒಂಬತ್ತು ಇಂಚ್ ಇರ್ಬೋದು, ಹದಿಮೂರು ಇಂಚ್ ಇರ್ಬೋದು, ಇಲ್ಲ ಫುಲ್ಲು ಇಪ್ಪತ್ತು ಇಪ್ಪತ್ತೆರಡು ಇಂಚ್ವರೆಗೂ ಫುಲ್ ಲೆಂತ್ ಇರ್ಬೋದು. ಈ ಅರ್ಧ ಇಂಚ್ ಮಾರ್ಕ್ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಇದಕ್ಕೆ ಈ ಮಾರ್ಕಿಂದ ಮೇಲೆ ನಾವು ತಗೊಂಡಂಥ ಸ್ಲೀವ್ ಲೆಂತ್ ಎಷ್ಟಿರುತ್ತೋ ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಅದು ಸೆಕೆಂಡ್ ಪಾಯಿಂಟು, ಓಕೆನಾ? ಮತ್ತು ಇದರಲ್ಲೇ ಥರ್ಡ್ ಪಾಯಿಂಟ್ ಬರುತ್ತೆ, ಅದು ಕಟಿಂಗಲ್ಲಿ ತಿಳಿಸ್ಕೊಡ್ತೀನಿ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳೋದು. ಬಟ್ ಡಯಾಗ್ರಾಮಲ್ಲಿ ಅದು ಮಾರ್ಜಿನ್ ನಿಮಗೆ ಕೆಲವು ಮಾರ್ಜಿನ್ ಮಾತ್ರ ತೋರಿಸೋದಕ್ಕಾಗುತ್ತೆ. ಈ ಒಂದು ಮಾರ್ಜಿನ್ ತೋರಿಸಿದ್ದೀನಿ, ಇಲ್ಲಿ ಬರುವಂಥ ಮಾರ್ಜಿನೇನು ತೋರಿಸಿಲ್ಲ, ಬಟ್ ಅದು ನಿಮಗೆ ಕಟಿಂಗಲ್ಲಿ ತೋರಿಸ್ತೀನಿ. ಫಸ್ಟು ಈ ಮಾರ್ಕಿಂದ ಮೇಲ್ಗಡೆ ನಾವು ಸ್ಲೀವ್ನ ಉದ್ದ ಏನಿರುತ್ತೋ ಆ ಉದ್ದ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಬೇಕಿದ್ದು ಸೆಕೆಂಡ್ ಪಾಯಿಂಟು. ಮತ್ತು ಈ ಸ್ಲೀವ್ ಲೆಂತ್ ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವೋ ಆ ಮಾರ್ಕ್ ಏನಿರುತ್ತೋ ಅಲ್ಲಿಂದ ಮತ್ತೆ ಕೆಳಗಡೆಗೆ, ಓಕೆನಾ? ಸ್ಲೀವ್ ಲೆಂತ್ ಮಾರ್ಕ್ ಮಾಡ್ಕೊಂಡಿರ್ತೀವಿ, ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀವಿ ಮಾರ್ಜಿನ್ನು. ಆ ಮಾರ್ಕಿಂದ ಕೆಳಗಡೆಗೆ ನಾವು ಏನು ಮಾರ್ಕ್ ಮಾಡ್ಕೊಳ್ತೀವೋ ಅದು ಹಾರ್ಮೋಲ್ ಡೌನಿಂಗ್ ಮಾರ್ಕ್. ಇದು ಬಾಡಿ ಮೆಜರ್ಮೆಂಟ್ಗೆ ಫಾರ್ಮುಲಾ ಪ್ರಕಾರ ಬರುತ್ತೆ. ಅಳತೆ ಬ್ಲೌಸ್ ಆದರೆ ಅದರಲ್ಲೇ ಇರುತ್ತೆ. ಅದು ನಾನು ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಕಟಿಂಗ್ ಮಾಡುವಾಗ ತೋರಿಸ್ತೀನಿ. ಥರ್ಡ್ ಪಾಯಿಂಟ್ ಏನು ಅಂದರೆ ಹಾರ್ಮೋಲ್ ಡೌನಿಂಗು. ಈ ಸ್ಲೀವ್ ಲೆಂತ್ನಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ ನಮಗೆ ಲೆಂತ್ ಯಾವ್ದು ಎಷ್ಟಾದರೂ ಇರಲಿ, ನಾಲ್ಕಾದರೂ ಇರಲಿ, ಒಂಬತ್ತು ಇಂಚು, ಹನ್ನೆರಡು, ಹದಿಮೂರು ಇಂಚು, ಇಪ್ಪತ್ತೆರಡು ಇಂಚು ಎಷ್ಟಾದರೂ ಇರಲಿ, ಈ ಹಾರ್ಮೋಲ್ ಡೌನಿಂಗ್ ಮಾರ್ಕ್ ಏನಿದೆ ಇದು ಸೇಮ್ ಇರುತ್ತೆ. ಇದೊಂದು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಸ್ಲೀವ್ ಲೆಂತ್ ಜಾಸ್ತಿ ಆದಷ್ಟು ಹಾರ್ಮೋಲ್ ಡೌನಿಂಗ್ ಜಾಸ್ತಿ ಆಗುತ್ತೆ ಅಂತ ತಿಳ್ಕೊಳ್ಬೇಡಿ. ಸ್ಲೀವ್ ಲೆಂತ್ ಎಷ್ಟಾದರೂ ಇರಲಿ, ಈ ಹಾರ್ಮೋಲ್ ಡೌನಿಂಗ್ ಮಾತ್ರ ಸೇಮ್ ಇರುತ್ತೆ. ಇದು ನಾವು ಚೆಸ್ಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ತಗೊಳ್ತೀವಿ ಹಾರ್ಮೋಲ್ ಡೌನಿಂಗ್ ಅನ್ನೋದು, ಓಕೆ? ಲೆಂತ್ ಮೇಲೆ ಅಲ್ಲ, ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ತಗೊಳ್ಳೋದಿಲ್ಲ.
ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ಹಾರ್ಮೋಲ್ ಡೌನಿಂಗ್ ಮಾರ್ಕ್ ಅನ್ನೋದು ತೊಗೊಳ್ತೀವಿ. ಇದು ಥರ್ಡ್ ಪಾಯಿಂಟು. ಫೋರ್ತ್ ಪಾಯಿಂಟು, ಈ ಫೋಲ್ಡಿಂಗ್ ಇರುತ್ತಲ್ವ, ಇಲ್ಲಿಂದ ಒಂದು ಸೈಡು ಸ್ಲೀವ್ ಲೂಸು. ಎಕ್ಸಾಂಪಲ್ಗೆ ಸ್ಲೀವ್ ಲೂಸು ಒಂದು ಹದಿನೈದು ಹದಿನೈದು ಇಂಚಿತ್ತು ಇಲ್ಲ ಹದಿನಾಲ್ಕು ಇಂಚಿತ್ತು ಅಂದ್ಕೊಳ್ಳಿ. ಮಾರ್ಕ್ ಮಾಡುವಾಗ ಅದರಲ್ಲಿ ಅರ್ಧ ಒಂದು ಏಳು ಇಂಚು, ಆರೂವರೆ, ಏಳುವರೆ ಇಂಚು ಈ ರೀತಿ ಅರ್ಧ ಮಾರ್ಕ್ ಮಾಡ್ತೀವಿ. ಇದು ನಾಲ್ಕನೇ ಪಾಯಿಂಟು, ಸ್ಲೀವ್ ಲೂಸು. ಇದು ನಾವು ಮಾರ್ಕ್ ಮಾಡಿಕೊಂಡ ನಂತರ ಹಾರ್ಮೋಲ್ ಡೌನಿಂಗ್ದು ಈ ರೀತಿ ಸ್ಟ್ರೈಟ್ ಮಾರ್ಕ್ ಮಾಡ್ಕೊಳ್ಬೇಕು. ನಾಲ್ಕನೇ ಪಾಯಿಂಟು ಸ್ಲೀವ್ ಲೂಸ್ ಮಾರ್ಕ್ ಮಾಡ್ಕೊಳ್ಬೇಕು, ಓಕೆನಾ. ಈ ಸ್ಲೀವ್ ಲೂಸ್ ಮಾರ್ಕ್ ಮಾಡ್ಕೊಂಡ ನಂತರ ಇಲ್ಲಿಂದ ಎಕ್ಸ್ಟ್ರಾ ಒಂದು ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ನ ತೊಗೊಳ್ಬೇಕು. ಇದು ಐದನೇ ಪಾಯಿಂಟು. ನೆಕ್ಸ್ಟ್ ಆರನೇ ಪಾಯಿಂಟ್ ಬಂದುಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಕಂಕುಳದ ಸುತ್ತಳತೆ, ಹಾರ್ಮೋಲ್ ರೌಂಡಿಂಗ್ ಅಂತ ಕರಿತೀವಿ. ಟೇಪ್ನ ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟಾಗಿಟ್ಟು ಹಾರ್ಮೋಲ್ ರೌಂಡಿಂಗ್ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ಮಾರ್ಕ್ ಮಾಡೋದು. ಬಾಡಿ ಮೆಜರ್ಮೆಂಟ್ ಆದರೆ ಬಾಡಿ ಮೆಜರ್ಮೆಂಟ್ ಪ್ರಕಾರ ಈ ಮಾರ್ಕಿಂದ ಈ ಮಾರ್ಕ್ವರೆಗೂ ಏನು ನಾವು ಮೆಜರ್ಮೆಂಟ್ನ ಮಾರ್ಕ್ ಮಾಡ್ತೀವೋ, ಅಳತೆಯನ್ನು ತಗೊಂಡು ಮಾರ್ಕ್ ಮಾಡ್ತೀವೋ ಅದು ಸ್ಲೀವ್ಸ್ದು ಹಾರ್ಮೋಲ್ ರೌಂಡಿಂಗ್, ಕಂಕುಳದ ಸುತ್ತಳತೆ. ಇದು ಆರನೇ ಪಾಯಿಂಟು. ನೆಕ್ಸ್ಟ್ ಏಳನೇ ಪಾಯಿಂಟ್ ಬಂದುಬಿಟ್ಟು ಫ್ರಂಟು ಮತ್ತು ಬ್ಯಾಕ್ ಸೈಡು ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡೋದು. ಈ ಈ ಹಾರ್ಮೋಲ್ ಶೇಪ್ನ ನೋಡ್ಕೊಳ್ಳಿ ಒಂದು ಸಲ. ಈ ಇಮೇಜನ್ನ ನೀವು ಒಂದು ಸಲ ಗಮನ ಇಟ್ಟು ನೋಡಿ. ಮಾರ್ಕ್ ಮಾಡಿದಾಗ ನಮ್ಗೆ ಈ ರೀತಿ ಕಾಣಿಸುತ್ತೆ. ಇದರಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ತೀರಾ, ಸ್ಲೀವ್ ಲೆಂತ್ ಮಾರ್ಕ್ ಮಾಡ್ತೀರಾ, ಹಾರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡ್ತೀರಾ, ಸ್ಲೀವ್ ಲೂಸ್ ತೊಗೊಳ್ತೀರಾ, ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ತೀರಾ, ಕಂಕುಳದ ಸುತ್ತಳತೆ ಹಾರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾಡ್ತೀರಾ. ಈ ಒಂದು ಪೋರ್ಷನ್ ಇದೆ ನೋಡಿ, ಹಾರ್ಮೋಲ್ ಶೇಪ್ ಏನು ಮಾರ್ಕ್ ಮಾಡ್ತೀರೋ ಇದರಲ್ಲೇ ಹೊಸ್ದಾಗಿ ಕಲಿಯೋರು ತುಂಬ ಜನ ಕನ್ಫ್ಯೂಸ್ ಆಗೋದು. ಒಂದು ಸಲ ಈ ಮಾರ್ಕ್ ನೋಡ್ಕೊಳ್ಳಿ ನೀವು ಯಾವ ರೀತಿ ಇದೆ ಅನ್ನೋದು. ಇದನ್ನು ನೀವು ಒಂದು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ಳಿ. ಇಲ್ಲಿಂದ ಒಂದು ಒಂದು ಇಂಚು ಒಂದೂವರೆ ಇಂಚುವರೆಗೂ ಸ್ಟ್ರೈಟ್ ಇರುತ್ತೆ, ಅಲ್ಲಿಂದ ಒಂದು ಕರ್ವ್ ಶೇಪ್ ಬರುತ್ತೆ, ಓಕೆನಾ. ಇದನ್ನು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ತುಂಬ ಈಸಿ ಇದು. ಇದು ನೀವು back side armhole shape mark ಮಾಡಿಕೊಂಡ್ರೆ ಅದಕ್ಕಿಂತ ಒಂದು ಅರ್ಧ ಇಂಚ್ ಡೌನಲ್ಲಿ ಫ್ರಂಟ್ ಸೈಡ್ದು ಮಾರ್ಕ್ ಮಾಡ್ಬೋದು. ತುಂಬಾ ಕಷ್ಟಪಡ್ತಾರೆ ಇದನ್ನು ಮಾರ್ಕ್ ಮಾಡೋದಕ್ಕೆ ಹೊಸ್ದಾಗಿ ಕಲಿಯೋರು. ಒಂದು ಸಲ ಈ ಇಮೇಜನ್ನ ನೀವು ಮೈಂಡಲ್ಲಿ ಇಟ್ಕೊಳ್ಳಿ, ಈ ಆರ್ಮೋಲ್ ಶೇಪ್ ಯಾವ ರೀತಿ ಇದೆ ಅನ್ನೋದು ಮೈಂಡಲ್ಲಿ ಇಟ್ಕೊಳ್ಳಿ. ಇದರ ಪ್ರಕಾರ ನೀವು ಮಾರ್ಕ್ ಮಾಡಿದಾಗ ಅದು ಕರೆಕ್ಟಾಗಿ ಇದೆಯೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಸಿಯಾಗಿ ನೀವು ಮಾರ್ಕ್ ಮಾಡೋದನ್ನು ಕಲಿಬೋದು. ಸುಮ್ಮನೆ ನೀವೇನಂದರೆ ಗಿಚ್ತಾನೇ ಇರ್ತೀರ, ಅದು ಬ ಸರಿ ಹೋಗೋದಿಲ್ಲ. ಫಸ್ಟ್ ಇಮೇಜಲ್ಲಿ ಶೇಪ್ ಯಾವ ರೀತಿ ಬಂದಿದೆ ಅನ್ನೋದನ್ನು ನೀವು ನೆನಪಿನಲ್ಲಿ ಇಟ್ಕೊಂಡ್ರೆ ನೀವು ಮಾರ್ಕ್ ಮಾಡುವಾಗ ನಿಮ್ಮ ಕೈ ಆಟೋಮೆಟಿಕ್ ಶೇಪ್ ಕರೆಕ್ಟಾಗಿ ಬರೋ ರೀತಿಯೇ ಮಾರ್ಕ್ ಮಾಡುತ್ತೆ. ಓಕೆ, ಇಷ್ಟು ಪಾಯಿಂಟ್ಸು. ಇದು ಹಾರ್ಮೋಲ್ ಶೇಪ್ ಯಾವ ರೀತಿ ಮಾರ್ಕ್ ಮಾಡಬೇಕು, ಶೇಪ್ ಸ್ಕೇಲ್ ಬರುತ್ತೆ ತೀರಾ ಅದರಿಂದ ನಾವು ಯಾವ ಯೂಸ್ ಮಾಡಿಕೊಂಡು ಯಾವ ರೀತಿ ಪರ್ಫೆಕ್ಟಾಗಿ ನಾವು ಆರ್ಮೋಲ್ ಶೇಪ್ ಏನು ಮಾರ್ಕ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ಪೇಪರ್ ಕಟ್ಟಿಂಗ್ ಮತ್ತು ಲೈನಿಂಗ್ ಮೇಲೆ ಕಟ್ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ. ಇಮೇಜ್ನ ಒಂದು ಸಲ ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಈ ಹಾರ್ಮೋಲ್ ಶೇಪ್ ಏನಿದೆ ಇದನ್ನು ಕಂಪಲ್ಸರಿ ಮೈಂಡಲ್ಲಿ ಇಟ್ಕೊಳ್ಳಿ ಯಾವ ರೀತಿ ಇದೆ ಅನ್ನೋದು. ಓಕೆ, ಇಷ್ಟು ಟೋಟಲ್ ಮೆಜರ್ಮೆಂಟ್ಸು ಮತ್ತು ಇಷ್ಟು ಪಾಯಿಂಟು ನಿಮಗೆ ಸ್ಲೀವ್ಸ್ ಕಟ್ಟಿಂಗ್ ಮಾಡೋದಕ್ಕೆ ಬೇಕಾಗಿರುವಂಥದ್ದು.
ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ತುಂಬ ಸಿಂಪಲ್ ಇರುತ್ತೆ. ಸ್ಲೀವ್ಸ್ ಕಟಿಂಗ್ ಮಾಡೋದು ಅಷ್ಟು ಕಷ್ಟ ಏನಲ್ಲ. ಈಗ ಏನು ನಿಮಗೆ ಮೆಜರ್ಮೆಂಟು ವಿತ್ ಪಾಯಿಂಟ್ಸ್ ಜೊತೆಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇದನ್ನೊಂದು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಪೇಪರ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಅದರಲ್ಲಿ ಇನ್ನಷ್ಟು ಡೀಟೇಲ್ಸು ಮತ್ತು ಲೈನಿಂಗ್ ಮೇಲೆ ಡೈರೆಕ್ಟಾಗಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೀನಲ್ವ, ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾರ್ಮೋಲ್ ಶೇಪ್ ಯಾವ ರೀತಿ ಮಾರ್ಕ್ ಮಾಡಬೇಕು, ಮಾರ್ಕಿಂಗ್ ಟೋಟಲ್ ಮಾರ್ಕಿಂಗ್ ಯಾವ ರೀತಿ ಮಾರ್ಕ್ ಮಾಡಿ ಕಟ್ ಮಾಡಬೇಕು ಅಂತ. ಇಷ್ಟು ಈ ವಿಡಿಯೋದಲ್ಲಿ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.